ವೋಟಿಂಗ್ ರಿಸಲ್ಟ್ ಈ ರೇಂಜಿಗೆ ಬದಲಾಗುತ್ತೆ ಅಂತ ಹೇಳಿ ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡದಿರೋ ರೇಂಜಲ್ಲಿ ಶುಕ್ರವಾರದ ಫೈನಲ್ ವೋಟಿಂಗ್ ರಿಸಲ್ಟ್ ಬದಲಾವಣೆ ಆಗಿರುವಂಥದ್ದು. ಶುಕ್ರವಾರದ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅನ್ನ ನೋಡಿ, ಅಂದ್ರೆ ಬೆಳ್ಳಂಬೆಳಿಗ್ಗೆ ಏಳು ಗಂಟೆಗೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಆವಾಗ ಬಂದಂತಹ ಒಂದು ವೋಟಿಂಗ್ ರಿಸಲ್ಟ್ನ ಪ್ರಕಾರ, ಸೊ ಅಲ್ಲಿಂದ ನಾಲ್ಕು ಗಂಟೆ, ಬರೋಬ್ಬರಿ ನಾಲ್ಕು ಗಂಟೆ ಅವಕಾಶ ಇತ್ತು ವೋಟಿಂಗ್ ಮಾಡೋದಕ್ಕೆ. ಆವಾಗ ಗಿಲ್ಲಿಯ ಫ್ಯಾನ್ಸ್ ಜಬರ್ದಸ್ತ್ ಆಗಿ ವೋಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಗಿಲ್ಲಿ ನಟ ಅವರಿಗೆ ಬಂದಿರುವಂತಹ ವೋಟಿಂಗ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಿದೆ. ಅಶ್ವಿನಿ ಅವರ ಪ್ಲೇಸ್ ಬದಲಾಗಿದೆ, ಕಾವ್ಯ ಶೈವ ಅವರ ಪ್ಲೇಸ್ ಬದಲಾಗಿದೆ, ಮ್ಯೂಟಂಟ್ ರಘು ಅವರ ಪ್ಲೇಸ್ ಕೂಡ ಬದಲಾಗಿದೆ, ಹಾಗೇನೆ ಬಾಟಮ್ ತ್ರೀ ನಲ್ಲಿರುವಂತಹ ಪ್ಲೇಸ್ ಕೂಡ ಬದಲಾಗಿರುವಂತದ್ದು. ಕ್ರೇಜಿ ಆಗಿರುವಂತಹ ಬದಲಾವಣೆ, ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಮೇನ್ ಆಗಿ ಗಿಲ್ಲಿ ನಟ ಹಾಗೇನೆ ಅಶ್ವಿನಿ, ರಘು ಮತ್ತೆ ಕಾವ್ಯ ಇವರ ಪ್ಲೇಸ್ಗಳು ಬದಲಾವಣೆಯಾಗಿದ್ದು, ಬಾಟಮ್ ತ್ರೀ ನಲ್ಲಿ ಎಕ್ಸ್ಪೆಕ್ಟೇ ಮಾಡದೇ ಇರುವಂತಹ ಒಂದು ಸ್ಪರ್ಧಿ ಬಂದು ಕೂತಿದ್ದಾರೆ. ಸೊ ಇವರೇನೆ ಎಲಿಮಿನೇಟ್ ಆದ್ರೂ ಆಗಬಹುದು, ಹೇಳಲಿಕ್ಕಾಗೋದಿಲ್ಲ. ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ವೋಟಿಂಗ್ ರಿಸಲ್ಟ್ ಅನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ವೋಟಿಂಗ್ ರಿಸಲ್ಟ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬೋದೇ ಇಲ್ಲ, ಆ ರೇಂಜಿಗೆ ಬದಲಾವಣೆ ಆಗಿರುವಂಥದ್ದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕೆ ಇದು ಬದಲಾವಣೆ ಆಯಿತು ಅನ್ನೋದ್ರ ಬಗ್ಗೆ ನನ್ನ ಒಂದು ಅನಾಲಿಸಿಸ್ ಅನ್ನು ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ಸೊ ಇವಾಗ ತಡ ಮಾಡ್ದೇನೆ ವಿಷಯವನ್ನ ನೋಡ್ತಾ ಹೋಗೋಣ. ಇವತ್ತು ಬೆಳಗ್ಗೆಯ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ, ಶುಕ್ರವಾರದ ಬೆಳ್ಳಂ ಬೆಳಗ್ಗೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೊನೆಯ ಪ್ಲೇಸ್ ಅಲ್ಲಿ ಇದ್ದಿದ್ದು ರಾಶಿಕಾ ಶೆಟ್ಟಿ ಅವರು. ಎಂಟು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇತ್ತು. ಸೊ ಇವರಿಗೆ ಪಾಯಿಂಟ್ ಟೂ ಪರ್ಸೆಂಟೇಜ್ ಮತ್ತೆ ಡೌನ್ ಫಾಲ್ ಆಗಿದೆ. ಎಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ಗೆ ಬಂದು ಇವರು ನಿಂತಿದ್ದಾರೆ. ಮತ್ತೆ ಇವರು ಏಳನೇ ಪ್ಲೇಸ್ ಅಲ್ಲೇನೆ ಇದ್ದಾರೆ. ಇನ್ನು ಆರನೇ ಪ್ಲೇಸ್, ಸೊ ಆರನೇ ಪ್ಲೇಸ್ ಅಲ್ಲಿ ಇಲ್ಲಿ ಇದ್ದಿದ್ದು ಧ್ರುವಂತ್ ಅವರು. ಎಂಟು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಇತ್ತು ಬೆಳಗ್ಗೆಯ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ. ಸೊ ಅಲ್ಲಿಂದ ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಫಾಲ್ ಆಗಿ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ವೋಟ್ಗೆ ಬಂದು ನಿಂತಿದ್ದಾರೆ ಧ್ರುವಂತ್ ಅವರು. ಇದಾದ ನಂತರ ಬಾಟಮ್ ತ್ರೀ ನಲ್ಲಿ ಅಥವಾ ಐದನೇ ಪ್ಲೇಸ್ ಅಲ್ಲಿ ಇದ್ದಿದ್ದು ಅಶ್ವಿನಿ ಗೌಡ ಅವರು. ಇವರಿಗೆ ಹನ್ನೆರಡು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ ಇತ್ತು. ಬಟ್ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್, ಬರೋಬ್ಬರಿ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಈ ನಾಲ್ಕೇ ಗಂಟೆನಲ್ಲಿ ಡೌನ್ ಫಾಲ್ ಆಗಿರುವಂಥದ್ದು. ಬೆಳಿಗ್ಗೆ ನಾನು ಏಳು ಗಂಟೆಗೆ ವಿಡಿಯೋ ಮಾಡಿದ್ದೆ. ಸೊ ಅಲ್ಲಿಂದ ನಾಲ್ಕು ಗಂಟೆ ಅವಕಾಶ ಇತ್ತು ವೋಟ್ ಮಾಡೋದಕ್ಕೆ. ಸೊ ಆ ಸಮಯದಲ್ಲಿ ಅಶ್ವಿನಿ ಗೌಡ ಅವರಿಗೆ ತುಂಬಾನೇ ಕಡಿಮೆ ಓಟುಗಳು ಬಂದಿದ್ದಾವೆ. ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಡೌನ್ ಫಾಲ್ ಆಗಿದೆ. ಸ್ಟಿಲ್ ಅವರು ಬಾಟಮ್ ತ್ರೀನಲ್ಲಿ ಇಲ್ಲ. ಸೊ ಇದೇನೇ ಆಶ್ಚರ್ಯ ಆಗ್ತಾ ಇರೋದು. So point seven percentage down fall ಆದ್ರೂ ಕೂಡ ಅಶ್ವಿನಿ ಗೌಡ ಅವರು ಐದನೇ ಪ್ಲೇಸಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಅವರ ಪ್ಲೇಸ್ ಬದಲಾಗಿದೆ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಪ್ಲೇಸಲ್ಲಿ ಇದ್ದದ್ದು ಅಂದ್ರೆ ನಾಲ್ಕನೇ ಪ್ಲೇಸಲ್ಲಿ ಇದ್ದಿದ್ದು ಕಾವ್ಯ ಶೈವ ಅವರು. ಅವರಿಗೆ ಹದಿಮೂರು ಪರ್ಸೆಂಟೇಜ್ ಓಟ್ ಇತ್ತು. ಅವರಿಗೆ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಡೌನ್ ಫಾಲ್ ಆಗಿದೆ. ಸೊ ಕಾವ್ಯ ಶೈವ ಅವರಿಗೆ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಡೌನ್ ಫಾಲ್ ಆಗಿದೆ. ಹಾಗೇನೆ ಮೂರನೇ ಪ್ಲೇಸಲ್ಲಿ ಇದ್ದಿದ್ದು ಮ್ಯೂಟಂಟ್ ರಘು ಅವರು. ಮ್ಯೂಟಂಟ್ ರಘು ಅವರಿಗೆ ಹದಿಮೂರು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಇತ್ತು. ಅಲ್ಲಿಂದ ಯಾವ ರೇಂಜಿಗೆ ಡೌನ್ ಫಾಲ್ ಆಗಿದೆ ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಎರಡು ಪರ್ಸೆಂಟೇಜ್ ಡೌನ್ ಫಾಲ್ ಆಗಿದೆ. ಸೊ ಹೀಗಾಗಿ ಮ್ಯೂಟಂಟ್ ರಘು ಅವರಿಗೆ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಾಗಿದೆ ಅಂತ ಹೇಳಿದ್ರೆ ಹದಿಮೂರು ಪಾಯಿಂಟ್ ಒಂದರಿಂದ ಡೈರೆಕ್ಟ್ ಆಗಿ ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ಗೆ ಡೌನ್ ಫಾಲ್ ಆಗಿದೆ. ಹಾಗೆಯೇ ಅಶ್ವಿನಿ ಗೌಡ ಅವರಿಗೆ ಇದ್ದಂತಹ ಹನ್ನೆರಡು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ ಏನಿದೆ ಅದು ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಡೌನ್ ಫಾಲ್ ಆಗಿ ಹನ್ನೆರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ ವೋಟ್ ಆಗಿದೆ. ಮತ್ತು ಕಾವ್ಯ ಶೈವ ಅವರಿಗೆ ಇದ್ದಂತಹ ಹದಿಮೂರು ಪರ್ಸೆಂಟೇಜ್ ವೋಟ್ ಏನಿದೆ ಅದರಲ್ಲಿ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಡೌನ್ಫಾಲ್ ಆಗಿ ಹನ್ನೆರಡು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ ಆಗಿದೆ. ಇದರ ಪರಿಣಾಮವಾಗಿ ಇಲ್ಲಿ ಐದನೇ ಪ್ಲೇಸ್ಗೆ ಬಂದು ಕೂತಿದ್ದಾರೆ ಮ್ಯೂಟಂಟ್ ರಘು ಅವರು ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ಗಳನ್ನು ಗಳಿಸ್ಕೊಂಡು. ಸೊ ಹೀಗಾಗಿ ಬಾಟಮ್ ತ್ರೀನಲ್ಲಿ ಇವಾಗ ಇರೋದು ಧ್ರುವಂತ್, ರಾಶಿಕಾ ಮತ್ತೆ ಮ್ಯೂಟಂಟ್ ರಘು ಅವರು. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನಂತೂ, ಯಾಕಂತಂದ್ರೆ ಮೂರನೇ ಪ್ಲೇಸ್ ನಾಲ್ಕನೇ ಪ್ಲೇಸಲ್ಲೇನೆ ಇಲ್ಲಿ ಮ್ಯೂಟಂಟ್ ರಘು ಅವರು ಕಾಣಿಸ್ಕೊಳ್ತಾ ಇದ್ರು. ಬಟ್ ನಿನ್ನೆ ಸ್ವಲ್ಪ ಸೂಚನೆ ಸಿಗ್ತಾ ಇತ್ತು, ನಾನು ಅದರ ಬಗ್ಗೆ ಹೇಳಿದ್ದೆ ಕೂಡ. ರಘು ಮತ್ತೆ ಕಾವ್ಯ ಅವರಿಗೆ ಯಾಕೋ ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ಫಾಲ್ ಆಗ್ತಾ ಇದೆ, ಬಟ್ ಅಶ್ವಿನ್ ಅವರಿಗೆ ಸ್ವಲ್ಪ ಪ್ಲಸ್ ಆಗ್ತಾ ಇದೆ ಅಂತ ಹೇಳಿ. ಬಟ್ ಇವತ್ತು ಬೆಳಿಗ್ಗೆ ಆದ ನಂತರ ಬೆಳಿಗ್ಗೆಯಿಂದ ಫೈನಲ್ ವೋಟಿಂಗ್ ರಿಸಲ್ಟ್ ಕೊನೆಯದಾಗಿ ಅವಕಾಶ ಇತ್ತಲ್ವಾ ವೋಟ್ ಮಾಡೋದಕ್ಕೆ, ಆ ಸಮಯದ ತನಕ ಎಲ್ರಿಗೂ ಕೂಡ ಡೌನ್ ಆಗಿದೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಆದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಒಂದು ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಡೌನ್ ಆಗಿದೆ, ಇಲ್ಲಿ ಕಾವ್ಯ ಅವರಿಗೆ ಪಾಯಿಂಟ್ ಎಂಟು ಎಂಟರಿಂದ ಒಂಬತ್ತು ಆಲ್ಮೋಸ್ಟ್. ಆದ್ರೆ ಇಲ್ಲಿ ರಘು ಅವರಿಗೆ ಒಂದು ಪಾಯಿಂಟ್ ಎರಡು ಪರ್ಸೆಂಟೇಜ್ ಡೌನ್ಫಾಲ್ ಆಗಿರೋದ್ರಿಂದ ಪ್ಲೇಸಸ್ ಅಲ್ಲಿ ಬದಲಾವಣೆಗಳಾಗಿರುವಂತದ್ದು. ಸೊ ಹೀಗಾಗಿನೇ ಬಾಟಮ್ ತ್ರೀ ನಲ್ಲಿ ಇವಾಗ ರಘು, ರಾಶಿಕಾ ಮತ್ತೆ ಧ್ರುವಂತ್ ಅವ್ರು ಕೂತಿದ್ದಾರೆ. ನಾಲ್ಕನೇ ಪ್ಲೇಸಿಗೆ ಬಂದಿದ್ದಾರೆ ಅಶ್ವಿನಿ ಗೌಡ ಅವರು, ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟನ್ನ ಗಳಿಸ್ಕೊಂಡು ರಘು ಅವರಿಗಿಂತ ಪಾಯಿಂಟ್ ಟೂ ಪರ್ಸೆಂಟೇಜ್ ಇವಾಗ ಅಶ್ವಿನಿ ಗೌಡ ಅವರೇನೆ ಮುಂದೆ ಇದ್ದಾರೆ. ಹಾಗೇನೆ ಮೂರನೇ ಪ್ಲೇಸಿಗೆ ಬಂದು ಕೂತಿದ್ದಾರೆ ಕಾವ್ಯ ಶೈವ ಅವರು. ಅಂದ್ರೆ ಅಶ್ವಿನಿ ಗೌಡ ಗೌಡ ಅವರಿಗಿಂತ ಅಶ್ವಿನಿ ಗೌಡ ಅವರಿಗಿಂತ ಪಾಯಿಂಟ್ ಒನ್ ಪರ್ಸೆಂಟೇಜ್ ಜಾಸ್ತಿ ಇದೆ, ಹನ್ನೆರಡು ಪಾಯಿಂಟ್ ಎರಡು ಪರ್ಸೆಂಟೇಜ್ ಓಟನ್ನ ಇವರು ಗಳಿಸ್ಕೊಂಡಿದ್ದಾರೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿರುವಂತಹ ರಕ್ಷಿತಾ ಶೆಟ್ಟಿ ಅವರಿಗಂತೂ ಇಲ್ಲಿ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಡೌನ್ಫಾಲ್ ಆಗಿರುವಂಥದ್ದು, ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟ್ ಇತ್ತು, ಅಲ್ಲಿಂದ ಹದಿನಾರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಆಗಿದೆ. ಬಿಗ್ಗೆಸ್ಟ್ ಡೌನ್ಫಾಲ್ ಅಂತ ಹೇಳ್ಬೋದು. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಓಟು ಬರೋದಿಲ್ಲ ಅಂತ ಅಲ್ಲ, ಓಟೆಲ್ಲ ಚೆನ್ನಾಗೇನೆ ಬರ್ತಾ ಇದೆ, ಬಟ್ ಅಲ್ಲಿ ಹವಾನ ಕ್ರಿಯೇಟ್ ಮಾಡ್ತಾ ಇರೋದು ಗಿಲ್ಲಿ ನಟ. ಸೊ ಅವರಿಗೆ ಇಪ್ಪತ್ತಾರು ಪಾಯಿಂಟ್ ಮೂರು ಪರ್ಸೆಂಟೇಜ್ ಓಟ್ ಇತ್ತು ಇವತ್ತು ಬೆಳಗ್ಗೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಫೈನಲ್ ವೋಟಿಂಗ್ ರಿಸಲ್ಟ್ ಅಲ್ಲಿ ಮೂವತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಓಟ್ ಆಗಿದೆ. ಆಲ್ಮೋಸ್ಟ್ ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಕೇವಲ ನಾಲ್ಕೇ ಗಂಟೆಯಲ್ಲಿ ಬಂದಿದೆ. ಸೊ ಇದರ ಪರಿಣಾಮವಾಗಿ ಏನಾಗಿದೆ, ಉಳಿದವರಿಗೆಲ್ಲ ವೋಟಿಂಗ್ ಪರ್ಸೆಂಟೇಜ್ ಏನಿದೆ ಅದು ಡೌನ್ಫಾಲ್ ಆಗ್ತಾ ಹೋಗಿದೆ. ಸೊ ಅಷ್ಟೇನೆ, ಇಲ್ಲಿ ಗಿಲ್ಲಿ ನಟ ಅವರಿಗೆ ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ಯಾವಾಗ ಎಲ್ಲರಿಗೂ ಒಂದೊಂದು ಪರ್ಸೆಂಟೇಜ್ ಓಟ್ ಇದೆ ಅಂತ ತಿಳ್ಕೊಳ್ಳಿ. ಗಿಲ್ಲಿ ನಟ ಅವರಿಗೆ ಸಡನ್ ಆಗಿ ಮೂರರಿಂದ ನಾಲ್ಕು ಲಕ್ಷ ಅಥವಾ ಹತ್ತು ಲಕ್ಷ ಓಟ್ ಬಂದ್ಬಿಟ್ರೆ ಉಳಿದವರಿಗೆ ಒಂದು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಸೊ ಈ ರೀತಿಯಾಗಿ ಓಟ್ ಬಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಆಟೋಮೆಟಿಕ್ ಆಗಿನೇ ಡೌನ್ ಆಗುತ್ತೆ. ಸೊ ಅದೇ ಇಲ್ಲೂ ಕೂಡ ಆಗಿರೋದು. ಸೊ ಹೀಗಾಗಿನೇ ಇಲ್ಲಿ ರಕ್ಷಿತಾ ಅವರಿಗೆ ಡೌನ್ಫಾಲ್ ಆಗಿದೆ ವೋಟಿಂಗ್ ರಿಸಲ್ಟ್, ರಘು ಅವರಿಗೆ, ಕಾವ್ಯ ಅವರಿಗೆ, ಅಶ್ವಿನಿ ಅವರಿಗೆ, ರಾಶಿಕಾ ಮತ್ತೆ ಧ್ರುವಂತ್, ಈ ರೀತಿಯಾಗಿ ಎಲ್ರಿಗೂ ಕೂಡ ವೋಟಿಂಗ್ ರಿಸಲ್ಟ್ ಡೌನ್ಫಾಲ್ ಆಗಿದೆ. ಬಟ್ ಗಿಲ್ಲಿ ಅವರಿಗೆ ಮಾತ್ರ ಈ ಒಂದು ಹೆವಿ ಒಂದು ಪ್ಲಸ್ ಆಗಿರುವಂಥದ್ದು, ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ ಕೇವಲ ನಾಲ್ಕೇ ಗಂಟೆಯಲ್ಲಿ ಇನ್ಕ್ರೀಸ್ ಆಗಿದೆ. ಕ್ರೇಜಿ ಅಂತಾನೆ ಹೇಳ್ಬೋದು. ಸೊ ಇದೇ ಒಂದು ಬದಲಾವಣೆಯಿಂದಾನೇ ಬೇರೆಯವರಿಗೆಲ್ಲ ಮೈನಸ್ ಆಗ್ತಾ ಇರೋದು. ಹಾಗೇನೆ ಇಲ್ಲಿ ರಘು ಅವರಿಗೆ ತುಂಬಾ ಕಡಿಮೆ ಓಟ್ ಬಂದಿದೆ, ಹಾಗೇನೆ ಕಾವ್ಯ ಅವರಿಗೆ ಸ್ವಲ್ಪ ಜಾಸ್ತಿ ಓಟ್ ಬಂದಿದೆ ಈ ಟೈಮಲ್ಲಿ. ಹಾಗೇನೆ ಅಶ್ವಿನಿ ಅವರಿಗೂ ಕೂಡ ತಕ್ಕ ಮಟ್ಟಿಗೆ ಜಾಸ್ತಿನೇ ಓಟ್ ಬಂದಿದೆ. ಸೊ ಹೀಗಾಗಿನೇ ಅವರ ಪ್ಲೇಸ್ ಏನಿದೆ ಸ್ವಲ್ಪ ಪ್ಲಸ್ ಆಗ್ತಾ ಬಂದಿದೆ, ರಘು ಅವರ ಪ್ಲೇಸ್ ಮೈನಸ್ ಆಗ್ತಾ ಹೋಗಿದೆ. ಸೊ ಈ ರೀತಿಯಾಗಿ ಆಗಿರುವಂಥದ್ದು. ಸೊ ಇವಾಗಿನ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡಿದಾಗ, ಫೈನಲ್ ವೋಟಿಂಗ್ ರಿಸಲ್ಟ್ ಅನ್ನ ನೋಡಿದಾಗ ರಘು, ರಾಶಿಕಾ, ಧ್ರುವಂತ್ ಮೂವರು ಕೂಡ ಬಾಟಮ್ ತ್ರೀನಲ್ಲಿ ಬಂದು ಕೂತಿದ್ದಾರೆ. ಸರ್ಪ್ರೈಸ್ ಎಲಿಮಿನೇಷನ್ ಆಗುತ್ತೆ ಅನ್ನೋದಾದ್ರೆ ಅಲ್ಲಿ ರಘು ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಬಟ್ ನನ್ನ ಪ್ರಿಡಿಕ್ಷನ್ ಯಾಕೋ ರಾಶಿಕಾ ಅವರು ಎಲಿಮಿನೇಟ್ ಆಗಬಹುದೇನೋ ಅಂತ ಅನ್ನಿಸ್ತಾ ಇದೆ. ಧ್ರುವಂತ್ ಅವರು ಮೋಸ್ಟ್ಲಿ ಮುಂದಿನ ಮುಂದೆ ಮತ್ತೆ ಕ್ಯಾರಿ ಫಾರ್ವರ್ಡ್ ಆಗಬಹುದೇನೋ, ಚಾನ್ಸಸ್ ಅಂತೂ ಇದೆ. ಬಟ್ ಹೇಳಲಿಕ್ಕಾಗೋದಿಲ್ಲ ಬಿಗ್ ಬಾಸ್ ಅವರು ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ. ಧ್ರುವಂತ್ ಅವರನ್ನೇ ಮನೆ ಕಳಿಸಿದ್ರು ಕಳಿಸಬಹುದು. ನಿಮ್ಗೆ ಅನ್ಸುತ್ತೆ ರಾಶಿಕಾ ಮತ್ತು ಧ್ರುವಂತ್ ಇಬ್ಬರಲ್ಲಿ ಯಾರು ಎಲಿಮಿನೇಟ್ ಆದ್ರೆ ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ? ಅದನ್ನ ನೀವು ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ಗಳನ್ನ ತಗೊಂಡು ಬರೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.